Welcome to my channel. ಪರಿಸರ ಮಾಲಿನ್ಯ. ನಮ್ಮ ಸುತ್ತಮುತ್ತಲಿನಲ್ಲಿರುವ ನೀರು, ಗಾಳಿ, ಬೆಟ್ಟ, ಗುಡ್ಡ, ಮರ, ಗಿಡ ಮುಂತಾದವುಗಳನ್ನು ಪರಿಸರ ಎನ್ನುತ್ತೇವೆ. ಇದು ಕಲುಷಿತಗೊಳ್ಳುವುದನ್ನು ಪರಿಸರ ಮಾಲಿನ್ಯ ಎನ್ನುತ್ತೇವೆ. ಪರಿಸರ ನಾನಾ ಕಾರಣಗಳಿಂದ ಮಲಿನಗೊಳ್ಳುತ್ತಿದೆ. ಅವು ಯಾವುದೆಂದರೆ ಜಲ ಮಾಲಿನ್ಯ, ವಾಯು ಮಾಲಿನ್ಯ, ಶಬ್ದ ಮಾಲಿನ್ಯ, ಭೂ ಮಾಲಿನ್ಯ. ಜಲ ಮಾಲಿನ್ಯ: ನದಿ, ಕೆರೆ, ಹಳ್ಳಗಳಲ್ಲಿ ದನ ಕರುಗಳನ್ನು ತೊಳೆಯುವುದರಿಂದ, ಬಟ್ಟೆ ಒಗೆಯುವುದರಿಂದ, ಸ್ನಾನ ಮಾಡುವುದರಿಂದ, ಕಾರ್ಖಾನೆಗಳಿಂದ ರಾಸಾಯನಿಕ ವಸ್ತುಗಳನ್ನು ಬಿಡುವುದರಿಂದ ಜಲ ಮಲಿನಗೊಳ್ಳುತ್ತದೆ. ವಾಯು ಮಾಲಿನ್ಯ: ಕಾರ್ಖಾನೆಗಳು ಮತ್ತು ವಾಹನಗಳಿಂದ ಬರುವ ಹೊಗೆಯಿಂದ ಮತ್ತು ಕಸಗಳನ್ನು ಸುಡುವುದರಿಂದ ವಾಯು ಮಲಿನಗೊಳ್ಳುತ್ತದೆ. ಶಬ್ದ ಮಾಲಿನ್ಯ: ಧ್ವನಿವರ್ಧಕ ಮತ್ತು ವಾಹನಗಳ ಹಾರ್ನ್ಗಳಿಂದ ಶಬ್ದ ಮಲಿನಗೊಳ್ಳುತ್ತದೆ. ಭೂ ಮಾಲಿನ್ಯ: ಪ್ಲಾಸ್ಟಿಕ್ಕನ್ನು ಅತಿಯಾಗಿ ಬಳಸುವುದರಿಂದ, ಕೃಷಿಗಾಗಿ ಬಳಸುವ ರಾಸಾಯನಿಕ ವಸ್ತುಗಳಿಂದ ಭೂ ಮಲಿನಗೊಳ್ಳುತ್ತದೆ. ಪರಿಸರ ಮಾಲಿನ್ಯದಿಂದ ಅನೇಕ ಆರೋಗ್ಯ ಸಮಸ್ಯೆಗಳು ಉಂಟಾಗುತ್ತದೆ. ಹಾಗಾಗಿ ಪರಿಸರ ಮಾಲಿನ್ಯವನ್ನು ತಡೆಗಟ್ಟಲು ಕೆಲವು ಕ್ರಮಗಳನ್ನು ಕೈಗೊಳ್ಳಬೇಕು. ಅವು ಯಾವುದೆಂದರೆ ಹೆಚ್ಚು ಹೆಚ್ಚು ಮರಗಿಡಗಳನ್ನು ಬೆಳೆಸುವುದು, ವಾಹನ ಮತ್ತು ಪ್ಲಾಸ್ಟಿಕ್ ಬಳಕೆಯನ್ನು ಕಡಿಮೆ ಮಾಡುವುದು, ಕಸಗಳನ್ನು ಸುಡುವುದನ್ನು ಕಡಿಮೆ ಮಾಡುವುದು, ಪುನರ್ಬಳಕೆ ಪದ್ಧತಿಯನ್ನು ಅನುಸರಿಸುವುದು. ಪರಿಸರವನ್ನು ಮಾಲಿನ್ಯದಿಂದ ರಕ್ಷಿಸುವುದು ನಮ್ಮ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಹಾಗಾಗಿ ನಾವೆಲ್ಲರೂ ಸೇರಿ ಪರಿಸರ ಉಳಿಸಿ ಭವಿಷ್ಯ ಕಟ್ಟೋಣ. Thanks for watching.